ಮುಂದಿನ ಅಮಾವಾಸ್ಯೆ ಒಳಗೆ ಮಂಗಳವಾರ ದಿವಸ ನೀವು ಮನೆ ಮುಂದೆ ಬಂದು ಮಠ ಮಧ್ಯಾಹ್ನದಲ್ಲಿ ಪಟ ಅಂತ ರಕ್ತಕ್ಕಾಗಿ ಪ್ರಾಣ ಬಿಡಲಿಲ್ಲ ಅಂದ್ರೆ ಈ ಗುರುಗಳು.
ಕೃಷ್ಣೇಗೌಡ ಅವರು ಯಾರಿಗೆ ಗೊತ್ತಿಲ್ಲ ಹೇಳಿ? ಮಾತಿಗೆ ನಿಂತರೆ ನಿರರ್ಗಳವಾಗಿ ಗಂಟೆಗಟ್ಟಲೆ ಮಾತನಾಡುವ ವಾಗ್ಮಿ ಪ್ರೋ.ಎಂ.ಕೃಷ್ಣೇಗೌಡ ಅವರು ಸಾಂಸ್ಕೃತಿಕ ನಗರಿ ಮೈಸೂರಿನವರು. ಶ್ರೀಯುತರು ಸಿರಿಗೆರೆ ಮಠದ ತರಳಬಾಳು ಹುಣ್ಣಿಮೆ ಮಹೋತ್ಸವದಲ್ಲಿ ತಮ್ಮ 30-31ನೇ ವಯಸ್ಸಿನಿಂದ ನಿರಂತರವಾಗಿ 28 ವರ್ಷಗಳ ಕಾಲ ಪಾಲ್ಗೊಂಡಿದ್ದಾರೆ. ಲಕ್ಷಾಂತರ ಸಂಖ್ಯೆಯಲ್ಲಿ ಸೇರಿರ್ತಕ್ಕಂಥ ಸಭಿಕರನ್ನ ಉದ್ದೇಶಿಸಿ ಇವರು ಮಾತನಾಡ್ತಕ್ಕಂಥ ಮಾತಿನ ಕೊನೆಯಲ್ಲಿ ಬುಡುಬುಡಿಕೆ ಇವರ ಒಂದು ವಿಶೇಷ. ಈ ಬುಡುಬುಡಿಕೆಯನ್ನು ಅವರು ಹೇಳದೆ ವೇದಿಕೆಯಿಂದ ನಿರ್ಗಮಿಸಲು ಜನ ಬಿಡೋದೇ ಇಲ್ಲ. ಅಂತಹ ಒಂದು ಅಚ್ಚುಮೆಚ್ಚು ಇವರ ಬುಡುಬುಡಿಕೆಯ ಒಂದು ವಿಶೇಷ ಮಾತುಗಳು. ಅವರ ಮಾತಿನಲ್ಲೇ ಕೇಳೋಣ ಬುಡುಬುಡಿಕೆ.
ನಾನು ಓದುವಾಗ ನಮ್ಮ ಹಾಸ್ಟೆಲ್ ಮುಂದೆ ಗುರುಕೆ ಹೋಗ್ತಾ ಇದ್ದೆ. ನಾನು ಸುಮ್ಮನೆ ಅವನು ಫಾಲೋ ಮಾಡ್ತಾ ಇದ್ದೆ, ಎಷ್ಟು ಚೆನ್ನಾಗಿ ಮಾತಾಡ್ತಾರೆ. ನಾವು ಕನ್ನಡ ಮಾತಾಡೋಕೆ ಸಂಬಳ ತಗೋತೀವಿ ಸರ್ಕಾರದಲ್ಲಿ, ನಮ್ಗೆ ಚೆನ್ನಾಗಿ ಮಾತಾಡೋದು ಬರಲ್ಲ. ಒಂದು ಈ ಪುಣ್ಯಾತ್ಮ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ. ಅವನಿಂದೇ ಹೋದ ಸುಮಾರು 1-1.5 ಗಂಟೆ ಅವನಿಂದ ಓಡಾಡ್ತೀನಿ, ದಾರಿ ಉದ್ದಕ್ಕೂ ಮಾತಾಡ್ಕೊಂಡು ಬರ್ತಾರೆ. ಅವನು ಎಷ್ಟು ಚೆನ್ನಾಗಿ ಮಾತಾಡ್ತಾನೆ ಅನ್ನೋದನ್ನ ಅಭ್ಯಾಸ ಮಾಡ್ತಾನೆ. ಅವನೊಂಚೂರು ಮಾತಾಡಿದ್ದು ನಂದೊಂಚೂರು ಸೇರಿಸ್ಕೊಂಡು ಇದನ್ನ ಹೇಳ್ತಾನೆ ಇದ್ದೀನಿ. ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಅವರು. ಅವರೆಲ್ಲ ಅನಕ್ಷರಸ್ಥರು, ಓದ್ದವರಲ್ಲ, ಬೀದಿಯಲ್ಲಿ ಹೋಗೋರು, ಪಾಪ ಭಿಕ್ಷೆ ಬೇಡವರು. ಆದರೆ ಕನ್ನಡ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ. ಲಕ್ಷ್ಮೀ ವಿಚಾರ, ಲಕ್ಷ್ಮೀ ವಿಚಾರ, ಧನಲಕ್ಷ್ಮಿ ವಿಚಾರ. ಗೌಡ ನಿನ್ನ ಮನಸ್ಸಿನಲ್ಲಿ ಲಕ್ಷ್ಮಿ ವಿಚಾರ ಉಂಟಾಯಿತು ನಿಜ ನಿಜಾನು, ಸುಳ್ಳು ಸುಳ್ಳನ್ನು ಸುಳ್ಳು ತಕ್ಕ ಬಿಡು ಕಾರಣಂತ. ನಮ್ಮ ದೂರದ ದೇಶದ ಮೀಸಲು ಬಿಡುಗಡೆ ಕೃಪಾಲ ಚಳಕೆ ತಾಲೂಕು. ನಿನ್ನ ಮನೆಯಲ್ಲಿ ಮುಟ್ಟು ಒಂದು ಚಿಟ್ಟು, ಒಂದು ಮಂತ್ರ, ಒಂದು ಭೂತ, ಒಂದು ಪ್ರೇತ, ಒಂದು ಪೀಡೆ, ಒಂದು ಪಿಶಾಚಿ ಅಂದರೆ ಕಾಗದ ಬರೆದು ಪೋಸ್ಟ್ ಮಾಡಿ ದುಡ್ಡು ನಾಳೆ ಬಂದು ನಿನ್ನ ಚಾರ್ಜ್ ಕೊಡ್ತೀವಿ. ಅರ್ಥವಾಯ್ತು. ಅವನೇನಾಗ್ತಾ ಇತ್ತು ಪಾಪ ಈ ಮಾತಾಡ್ತಾರೆ. ಹೋದ ವರ್ಷ ಹಣೆ ಬರ ಹಣೆ ಬರ ಟೇಮು ಟೇಮು ಅಂದ್ರೆ ವ್ಯಾಪಾರ ಕೆಟ್ಟದಾಗ್ಬಿಟ್ಟು ನೀನು ಇಟ್ಟೈತೆ ಇದಕ್ಕಾಗ್ಬಿಟ್ಟು ತೊಟ್ಟು ಬಟ್ಟೆ ಚಿಂದಿ ಆಗ್ಬಿಟ್ಟು ಸೊಪ್ಪು ಸೊಪ್ಪು ಸುರು ಹೋಗ್ತೆ ಪಾಪ. ನಡೀತಾ ಇದ್ದೆ ನಿಂತೋಗ್ಬಿಟ್ಟೆ, ನಿಂತೋ ಕುಂತೋಗ್ಬಿಟ್ಟೆ, ಕುಂತಿದ್ದೋ ಕುಸ್ತೋಗ್ಬಿಟ್ಟೆ, ಕುಂತೋ ಮಲಗೋಗ್ಬಿಟ್ಟೆ. ಅರ್ಥವಾಯ್ತಾ? ಒಂದು ಹಣೆ ಮಾಡಬೇಕು, ಒಂದು ಆಸೆ ಮಾಡಬೇಕು, ಗದ್ದೆ ತೆಗಿಬೇಕು, ಮುಂದಕ್ಕೆ ಬರೋ ಹೆಣ್ಮಕ್ಳ ಮದುವೆ ಮಾಡಿ ತಣ್ಣಗೆ ಬದುಕಬೇಕಂತ ಯೋಗ ನಿನ್ನ ಹಣೆಯಲ್ಲಿ ಬರ್ದಿತ್ತು. ನಾವು ಹೇಳಿದ್ರಲ್ಲ ಟೇಮು ಅಂದ್ರೆ ಪಾಪ ಕಾಯಿ ಕಾಚಾರ ಕೆಟ್ಟದಾಗ್ಬಿಟ್ಟು ಸೊಪ್ಪು ಸೊಪ್ಪು ಸುರು ಹೋಗ್ತೆ ಪಾಪ. ಮನೆಯಲ್ಲಿ ನಿಮ್ಮ ಅಪ್ಪ ಇದ್ದಾರೆ, ಮನೆಯಲ್ಲಿ ನಿಮ್ಮ ಅಪ್ಪ ಇದ್ದಾರೆ, ಬಹಳ ದೊಡ್ಡ ಮನಸ್ಸ, ಬಹಳ ದೊಡ್ಡ ಮನಸ್ಸು ನಿಮ್ಮಪ್ಪ. ನಾ ಮಾಡಿದ ನನಗೆ ಸಾಕ್ಷಿ, ನೀ ಮಾಡಿದ ನಿನಗೆ ಸಾಕ್ಷಿ, ನೀಡಿದ ನಿನಗೆ ಸಾಕ್ಷಿ, ತೋಡಿದ ದೇವರೇ ಸಾಕ್ಷಿ. ಅರ್ಥವಾಯ್ತಾ? ಬಹಳ ದೊಡ್ಡ ಮನಸ್ಸು ನಿಮ್ಮಪ್ಪ. ಒಂದು ಊದ್ಗಡ್ಡಿ ಕೊಟ್ಟು ಊರಿಗೆ ಬೆಂಕಿ ಆಗ್ತಾ ಇದ್ದ ಪುಣ್ಯಾತ್ಮ. ಬಹಳ ದೊಡ್ಡ ಮನಸ್ಸು ಮಗ. ನಿಮ್ಮ ಹೆಸರು ಮೇಷ, ವೃಷಭ, ಮಿಥುನ, ಕಟಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನುಸು, ಮಕರ, ಕುಂಭ, ಮೀನ. ನೀನು ನಿನ್ನ ರಾಶಿ ಮಾಡಿದ ಕೆಲಸ ರೈತಾಗ ಮಿಸ್ಟೇಕ್ ಇಲ್ವಾ ಅಂತ ಕೇಳ್ತೀಯ. ನಾನು ಮಾತು ಹೇಳ್ತೀನಿ, ಕೇಳಬೇಕು. ಮಂಗಳವಾರ ದಿವಸ ಮಕಚಾರ ಮಾಡಬಾರ್ದು, ಬುಧವಾರ ಹೊಸ ಬಟ್ಟೆ ಹಾಕೋಣ, ಬೇಯಿಸುವಾಗ ಬಡಗಲಾಗಿ ಪ್ರಯಾಣ ಹೋಗೋದು. ಅರ್ಥವಾಯ್ತಾ?
ಗೌಡ, ನಾನು ಯಾವ್ಯಾವ ಊರು ಸುತ್ತ ಬಂದು ಗೊತ್ತುಂಟ? ನಾನು ಯಾವ್ಯಾವ ಊರು ಸುತ್ತ ಬಂದು ಗೊತ್ತುಂಟ? ಅಡಗೂರು, ಬಡಗೂರು, ಬೆಡಗೂರು, ಕುಡುಗೂರು, ಒಬ್ಬೂರು, ದಿಬ್ಬೂರು, ಎಬ್ಬೂರು, ತಿಬ್ಬೂರು, ಅಳಿಯೂರು, ಉಳಿಯೂರು, ಮಲೆಯೂರು, ಎಲಿಯೂರು, ಆಲೂರು, ಬೇಲೂರು, ಮಾಲೂರು, ಚೇಳೂರು, ಸುತ್ತೂರು, ಕಿತ್ತೂರು, ಮುತ್ತೂರು, ಎತ್ತೂರು, ಹಿರಿಯೂರು, ಸಿರಿಯೂರು, ಸರಗೂರು, ಬರಗೂರು, ಬೆಂಗಳೂರು, ಮಂಗಳೂರು, ಸಿಂಧೂರು, ತಿಪಟೂರು, ಕಲ್ಲೂರು, ಕೊಲ್ಲೂರು, ಮುಳ್ಳೂರು, ಉಳ್ಳೂರು. ಮಾತಾಡಬೇಡ ನೀನು. ನಾನು ಮಾತು ಹೇಳ್ತೀನಿ, ಕೇಳಬೇಕು. ನೀನು ಆಗಲೇ ಇರ್ತಕ್ಕಂಥ ಒಂದು ಮೀಶಿಕೊನೆ, ಮೀಶಿಕೊನೆ ಅಂದ್ರೆ ಅರ್ಥವಾಯ್ತಾ? ಒಂದು ಗಂಡಸ ಜಾತಿ ಈ ಊರಿನಲ್ಲಿ ಹೆಸರು ಬಿದ್ದು ಊಟ ಇಲ್ವಾ? ನಿಜ ನಿಜ, ಸುಳ್ಳಾದ ಸುಳ್ಳನ್ನು ಸುಳ್ಳು ಚರ್ಮದ ಗಾಡಿ ಅಂತ. ನನ್ನ ಹಣ ಕೇಳಿಲ್ಲ, ಆಸ್ತಿ ಕೇಳಿಲ್ಲ, ಒಡವೆ ಕೇಳಿಲ್ಲ, ಬಂಗಾರ ಕೇಳಿಲ್ಲ. 3 ಸಲ ಬೆಳ್ಳಿ, 3 ಸಲ ಬಂಗಾರ, 3 ಸಲ ಕಬ್ಬಿಣ ಉಂಡು ಗಟ್ಟಿ ಅಂತ ಮಾಡಿ ನಿನ್ನ ಬರಗೆ ರಚನೆ ಬಿಡ್ತೀನಿ. ಭಕ್ತರ ನನ್ನ ಮಗ ನಿನ್ನ ವೈರು ಒಂದು ಮುಂದಿನ ಅಮಾವಾಸ್ಯೆ ಒಳಗೆ ಮಂಗಳವಾರ ದಿವಸ ನೀನು ಮನೆ ಮುಂದೆ ಬಂದು ಮಠ ಮಧ್ಯಾಹ್ನದಲ್ಲಿ ಪಟಪಟ ರಕ್ತಕ್ಕಾಗಿ ಪ್ರಾಣ ಬಿಡಲಿಲ್ಲ ಅಂದ್ರೆ ಈ ಗುರುಗಳಲ್ಲಿ ರಾಮನ ಮಾತು ಏನಂತ ಹೇಳಿ ಮುಂದಿನ ಸಲ ನಾನು ಊರಿಗೆ ಬಂದಾಗ ಒಂದು ಕುರಿ, ಒಂದು ಕೋಳಿ, ಒಂದು ಆಡು, ಒಂದು ಎಮ್ಮೆ, 100 ರೂಪಾಯಿ, ಒಂದು ಪಾಲ ಪಸ್ತು ರಾಗಿ ಭಾಳ ಕೊಟ್ಟು ಕಳಿಸಿ, ಇಲ್ಲ ಅಂದ್ರೆ ನಾನು ನನ್ನ ಮದುವೆ ನನ್ನ ಮನೆಗಳ ಸ್ವರತು ಅಂತ ಗುರುಗಳು ಸುತ್ತು ಮಾತಾಡಬೇಡ. ಗೌಡ, ಜನಕ್ಕೆ ಜನ ಸೇರಿ ಜಾತ್ರೆ ಆಯಿತು, ಜನಕ್ಕೆ ಜನ ಸೇರಿ ಜಾತ್ರೆ ಆಯಿತು, ಮನಕ್ ಮನ ಸೇರಿ ಮಾತಾಯ್ತು. ನಿನ್ನಂತ ಜಮೀನ್ದಾರ ಮಗನಿಗೆ ಕೂಡಿದ್ರೆ ಒಂದು ಕಣಜ, ಕಳೆದ್ರೆ ಒಂದು ಕಚಪಾಡೆ. ಅರ್ಥವಾಯ್ತಾ? ಮನೆಯಲ್ಲಿ ಮುತ್ತೈದೆ ಲಕ್ಷ್ಮೀ ಕರಿ, ನಾನು ಮುತ್ತು ರತ್ನ ವಜ್ರ ವೈಡೂರ್ಯ ಕೇಳಿಲ್ಲ. ಒಂದು ಜೋಡಿ ಮರದ ಒಂದಿಷ್ಟು ಜೋಳದ ರಾಗಿನೋ ಅಕ್ಕಿ ತಂದು ಕೊಟ್ಬಿಡು. ಹಂಗೆ ನೀನು ಯಾವ್ದಾದ್ರು ಒಂದು ಹಳೆಯ ಶರ್ಟು ಕೋಟು ಪ್ಯಾಂಟ್ ಇದ್ರೆ ಕೊಟ್ಬಿಡು. ನಿನ್ನ ಹೆಸರು ಹೇಳಿ ಊರು ನಾನು ಬರವಣಿಗೆ ಹಾಕೊಡ್ತಿಲ್ಲ. ಅರ್ಥವಾಯ್ತಾ? ಏನು ಗೌಡ, ನಮ್ಮಲ್ಲೇ ಕೆಲವರು ಇದ್ದಾರೆ, 2 2 3 3 4 4 ಲಕ್ಷ ಸಂಬಳ ತಗೋತಾರೆ, ಮಾತಾಡ್ತಾರೆ ನೋಡ್ಬೇಕು, 5-5 ನಿಮಿಷಕ್ಕೂ ಒಂದೊಂದು ಅಕ್ಷರ ಇಟ್ಟಿರ್ತಾರೆ. ನಮ್ಮ ಸ್ನೇಹಿತ ಯಾವಾಗ ಕೇಳಲ್ಲ ಸರ್, 2 ಲಕ್ಷ ಸಂಬಳ ತಗೋತಾರೆ, ಇದೇನ್ ಸರ್ ಇಷ್ಟು ನಿಧಾನಕ್ಕೆ ಮಾತಾಡ್ತಾರೆ? ಮತ್ತೇನ್ ಮಾಡ್ಬೇಕು? ನೀವು ಮಾತಾಡಿದ್ರೆ ಬುಡುಬುಡುಕೆ ಅಂತ ಮಾತಾಡ್ಬೇಕು ಸರ್, ಸ್ಪೀಡಾಗಿ ಮಾತಾಡ್ಬೇಕು. ಸ್ಪೀಡಾಗಿ ಅಂದ್ರೆ ನಲ್ಲಿ ತಿರ್ಸಿದ್ರೆ ನೀರು ಸುರಿತದ, ಸುರ್ರು ಅಂತ ಬರ್ತದ, ಹಂಗೆ ಸುರಿಬೇಕು ಮಾತು ಅಂದ್ರೆ. ನಾನು ಹೇಳಿದೆ, ನಲ್ಲಿ ತಿರ್ಸಿದ ತಕ್ಷಣ ನೀರು ಸುರ್ರು ಅಂತ ಸುರಿಬೇಕಾದ್ರೆ ಓವರ್ ಟ್ಯಾಂಕಲ್ಲಿ ನೀರಿರ್ಬೇಕು. ಇಲ್ಲಿ ನೀರಿಲ್ಲದೆ ನಲ್ಲಿ ತಿರ್ಸಿದ್ರೆ ಪಾಪ ಪಟ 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 ಅಂತ ಸುರಿತಿರ್ತದ ಪಾಪ. ಬಹಳ ಸಲ ಹೇಳ್ತೀನಿ, ವಿದ್ಯೆ ಅನ್ನೋದು ಯೂನಿವರ್ಸಿಟಿಗಳಲ್ಲೇ ಇಲ್ಲ, ವಿದ್ಯೆ ಅನ್ನೋದು ವಿದ್ಯಾವಂತರ ಹತ್ರವೇ ಇಲ್ಲ. ಜಗತ್ತಿನ ಎಲ್ಲ ಕಡೆ ಬಿದ್ದು ಹೊರಲಾಡ್ತಾ ಇರುತ್ತೆ. ನೋಡೋ ಕಣ್ಣಿರೋರು, ಸ್ವೀಕರಿಸುವಂತ ಮನಸ್ಸಿರೋರು, ಜಗತ್ತು ಯಾವುದು ವಿದ್ಯೆ, ಎಲ್ಲವೂ ವಿದ್ಯೆ. ಬಂಧುಗಳೇ, ಇದು ತರಳಬಾಳು ಯೂನಿವರ್ಸಿಟಿ, ಇದು ವಿಶ್ವವಿದ್ಯಾಲಯ. ಇದು ಕೂಡ ವರ್ಷಕ್ಕೊಮ್ಮೆ ಹೀಗೆ ಲಕ್ಷಾಂತರ ಜನರನ್ನು ಸೇರಿಸಿ ನಮ್ಮಂಥವರು ಬೇರೆ ಬೇರೆಯವರು, ಬೇರೆ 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 ಕ್ಷೇತ್ರದವರು ಅವರೆಲ್ಲರೂ ಬಂದು ಮಾತಾಡೋದು, ನಿಮ್ಮ ಮನಸ್ಸಿಗೆ ಸಾಧ್ಯವಾದರೆ ನಾಲ್ಕು ಅಭಿಪ್ರಾಯಗಳನ್ನ, ಜ್ಞಾನದ ತುಣುಕುಗಳನ್ನ ಅಂಟಿಸುವುದು. ಪರಮ ಪೂಜ್ಯರು ಇಂಥದ್ದೊಂದು ಅದ್ಭುತವಾದ ಘಟನೆಯನ್ನು ಇಲ್ಲಿ ಮಾಡ್ತಿದ್ದಾರೆ. ನಾನು ಬಹಳ ಸಲ ಹೇಳ್ತೀನಿ, taralabalu hunnime ಅನ್ನೋದು ಕರ್ನಾಟಕದ ಪ್ರತಿ ವರ್ಷದ ಸಂಗತಿಗಳಲ್ಲಿ ಒಂದು ಮಹಾ ಘಟನೆ.
ಕರ್ನಾಟಕದ ಇತಿಹಾಸ ಏನೇ ನಡೆಯುತ್ತೆ, ಪ್ರತಿ ವರ್ಷ ಒಂದು ಮಹಾಘಟನೆ. ಅಂತ ಘಟನೆಯಲ್ಲಿ ನಾವು ಭಾಗಿಯಾಗೋದಕ್ಕೋಸ್ಕರ ನಮಗೆ ಹೆಮ್ಮೆ ಇದೆ, ಸಂತೋಷ ಇದೆ, ಧನ್ಯತೆ ಇದೆ. ನಿಮ್ಮೆಲ್ಲರಿಗೂ ಮತ್ತೆ ತಲೆಬಾಗಿ ನಮಸ್ಕರಿಸಿ ನಾನು ವಿರಮಿಸ್ತೇನೆ. ನಮಸ್ಕಾರ.
ಪ್ರೊಫೆಸರ್ ಕೃಷ್ಣೇಗೌಡರಿಗೆ ಧನ್ಯವಾದಗಳು. ಶ್ರೀಯುತರು ಪರಮಪೂಜ್ಯ ಜಗದ್ಗುರುಗಳವರಿಂದ ಆಶೀರ್ವಾದವನ್ನು ಪಡೆಯಬೇಕಾಗಿ ವಿನಂತಿ.
ಸರ್ವರಿಗೂ ಶರಣು ಶರಣಾರ್ಥಿ.